ಚಾಮುಲ್ನಲ್ಲಿ ಐಸ್ ಕ್ರೀಂ ಘಟಕ ಸ್ಥಾಪನೆ ವಿರೋಧಿಸಿ ಪ್ರತಿಭಟನೆ. ಚಾಮುಲ್ನಲ್ಲಿ ಸಾಲದಲ್ಲಿ ಐಸ್ ಕ್ರೀಂ ಘಟಕ ಸ್ಥಾಪನೆ ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರಿ ಬಂಧುಗಳ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಪ್ರವಾಸಿ ಮಂದಿರದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಸುಲ್ತಾನ್ ಶರೀಫ ವೃತ್ತ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ವಾಣಿವಿಲಾಸ ರಸ್ತೆ, ದೊಡ್ಡಂಗಡಿ ಬೀದಿ, ಚಿಕ್ಕಂಗಡಿ ಬೀದಿ, ಸಂತೆಮಾರನಹಳ್ಳಿ ವೃತ್ತ, ಡಿವಿಯೇಷನ್ ರಸ್ತೆ, ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನ ತಲುಪಿ ಕೆಲಕಾಲ ಪ್ರತಿಭಟನೆ ನಡೆಸಿದರು. ಚಾಮುಲ್ ಆಡಳಿತ ಮಂಡಳಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಚಾಮುಲ್ನಲ್ಲಿ ಈಗಿರುವ ಸಾಲವನ್ನು ತೀರಿಸದೆ ಮತ್ತೆ ಐಸ್ ಕ್ರೀಂ ಘಟಕ ನಿರ್ಮಾಣಕ್ಕೆ ನಲವತ್ತು ಕೋಟಿ ರು ಸಾಲವನ್ನು ಖಾಸಗಿ ಬ್ಯಾಂಕ್ನಲ್ಲಿ ಹಾಲು ಉತ್ಪಾದಕರ ಹಾಲಿನ ಮೇಲೆ ಸಾಲ ಪಡೆಯಲು ಮುಂದಾಗಿರುವುದು ಖಂಡನೀಯ. ಐಸ್ ಕ್ರೀಂ ಘಟಕ ಸ್ಥಾಪಿಸುವ ಮುನ್ನ ಮೊದಲು ಮಾರುಕಟ್ಟೆ ವ್ಯವಸ್ಥೆಯನ್ನು ಭದ್ರಪಡಿಸಬೇಕು. ಹಾಲಿನ ದರವನ್ನು ಹೆಚ್ಚಳ ಮಾಡಬೇಕು. ಸ್ಥಗಿತವಾಗಿರುವ ಹಾಲಿನ ಪ್ರೋತ್ಸಾಹ ಧನವನ್ನು ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿದರು. ರೈತ ಸಂಘದ ಹೊನ್ನೂರು ಪ್ರಕಾಶ್ ಮಾತನಾಡಿ, ಚಾಮುಲ್ ಈಗಾಗಲೇ ಸಾಲದಲ್ಲಿದ್ದು ನಷ್ಟದಲ್ಲಿದೆ. ಅದರ ಜೊತೆ ಈಗ ಐಸ್ ಕ್ರೀಂ ಘಟಕ ನಿರ್ಮಾಣಕ್ಕೆ ನಲವತ್ತು ಕೋಟಿ ರು ಸಾಲ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಆದ್ದರಿಂದ ಈ ಕೂಡಲೇ ಜಿಲ್ಲಾಧಿಕಾರಿಯವರು ಮಧ್ಯಪ್ರವೇಶಿಸಿ ಒಂದು ನಿಯೋಗವನ್ನು ರಚಿಸಿ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದರು. ಮೈಸೂರಿನ ಮೈಮುಲ್ನಲ್ಲೇ ಐಸ್ ಕ್ರೀಂ ಘಟಕ ಇಲ್ಲ. ಹಾಸನದಲ್ಲಿ ನಿರ್ಮಿಸಿ ಸಾಲದ ಸುಳಿಗೆ ಸಿಲುಕಿದೆ. ಅದರ ನಡುವೆ ನಮಗೆ ಈ ಘಟಕ ಬೇಕೇ ಎಂದು ಪ್ರಶ್ನಿಸಿದರು. ಐಸ್ ಕ್ರೀಂ ಘಟಕದ ಬದಲು ರೈತರಿಗೆ ಉಪಯೋಗವಾಗುವಂತಹ ಬಯೋಗ್ಯಾಸ್ ನಿರ್ಮಾಣ ಮಾಡಿ ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ಚಾಮುಲ್ ನಿರ್ದೇಶಕ ವೈಸಿ ನಾಗೇಂದ್ರ, ರೈತ ಸಂಘದ ಮೂಕಾಳಿ ಮಹದೇವ ಸ್ವಾಮಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಚಾಮುಲ್ ಮಾಜಿ ನಿರ್ದೇಶಕ ಬಸವರಾಜು ಹೆಗ್ಗೋರಾಟ, ಶಿವಸ್ವಾಮಿ, ನಂದೀಶ್, ನವೀನ್, ಅಂಬಾಳೆ ಶಿವಕುಮಾರ್, ಶಿವರುದ್ರ, ಚಂಗಡಿ ಕರಿಯಪ್ಪ, ಚಿಕ್ಕಬಸಪ್ಪ, ರಾಣಿ, ಸುಮಿತ್ರಾ, ಸುಮತಿ, ಪ್ರೇಮ, ಸುನಂದ, ಚನ್ನಮಲ್ಲಪ್ಪ, ಲೋಕೇಶ್, ಮಹೇಂದ್ರ, ಗವಿಗೆಪ್ಪ, ಸಿದ್ದರಾಜು, ಮಹದೇವಯ್ಯ, ಶಂಕರಪ್ಪ, ಮಹೇಶ್, ನಾಗರಾಜು ಇತರರು ಭಾಗವಹಿಸಿದರು. ವರದಿ ಹೊಮ್ಮನಂಜುಂಡನಾಯಕ, prajapower Tv, ಚಾಮರಾಜನಗರ.
ಸಿದ್ದರಾಮಯ್ಯ ಸಾಲ ಮಾಡಿದ್ರೆ ಎಲ್ಲರಿಗೂ ಬರ್ತದೆ, ಸರ್ಕಾರಿ ನೌಕರರಿಗೆ ನಮ್ಗೆ ಎಲ್ರಿಗೂ ಬರುತ್ತೆ. ಆದ್ರೆ ಚಾಮುಲ್ ಸಾಲ ಮಾಡಿದ್ರೆ ಯಾರು ಬಂದಿದೆ? ನೇರ ಹಾಲು ಉತ್ಪಾದಕರಿಗೆ ಬರೋದು. ಅದು ಗೊತ್ತಿಲ್ಲ ಅವ್ರಿಗೆ. ಅದ್ಯಾರು ಮಾತಾಡ್ತಾರೆ ನಂಗೆ ಗೊತ್ತಿಲ್ಲ ಅವರು. ಆ ನೋಡಿ ಹೆಂಗಿದ್ರು. ನೇರ ಹಾಲು ಉತ್ಪಾದಕರ ಜೊತೆ ಈಗಾಗಲೇ ಕಡಿಮೆ ಕೊಡ್ತಾರೆ, ಇನ್ನೂ ಕಡಿಮೆ ಕೊಡ್ತಾರೆ. ಇವತ್ತು ಈ ಹಳ್ಳಿಗಳಲ್ಲಿ ಹೊರ ರಸ ಬಸ್ಕೊಂಡ್ರೆ ಸಾಕು ಅಂತಾರೆ, ಕೂಲಿನೂ ಬೇಡ ಜಮೀನು ಬೇಡ, ರಸ ಮಾಡಿಕೊಂಡ್ರೆ ಸಾಕು ಅಂತಾರೆ. ಇವತ್ತು ಮುಳುಗ್ಸ ಕೊಟ್ರಂತ ಅವ್ರು ಮುಳುಗ್ಬಿಟ್ಟು ಹೊರಟೋಗ್ತಾರೆ. ನಾವು ಮುಳುಗ್ಸ ಕೊಡಬಾರ್ದು. ಹಾಗಾಗಿ ಈಗ ನಾಗೇಂದ್ರ ಅವರು ಅವ್ರು ಮಾತಾಡ.